Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಟೂ ಸೈಡೆಡ್ ಲವರ್ಸ್ ಯಾರ್ಯಾರು ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಯಾರ್ಯಾರು ಇದ್ದೀರಾ, ಮದ್ವೆ ಆಗಿರೋರು ಯಾರ್ಯಾರು ಇದ್ದೀರಾ, ಈ ಒಂದು ರೀಡಿಂಗ್ ನಿಮಗೆ ರೆಸೊನೇಟ್ ಆಗತ್ತೆ ಅಂತ ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ಸೊ ಇದೊಂದು ಜನರಲ್ ಲವ್ ರೀಡಿಂಗ್ ಆಗಿರತ್ತೆ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನೆಲ್ಲ ಆಕ್ಷನ್ ತಗೊಳ್ತಾರೆ ಈ ಒಂದು ಕನೆಕ್ಷನ್ ಅಲ್ಲಿ, ಅಂಡ್ ಈ ಒಂದು ಮೊಮೆಂಟ್ ಅಲ್ಲಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಅಂಡ್ ಪ್ರತಿಯೊಂದು ಮಾಹಿತಿನೂ ಕೂಡ ಈ ಒಂದು ರೀಡಿಂಗ್ ಅಲ್ಲಿ ಇರುತ್ತೆ. ಸೊ ಇಲ್ಲಿ ನಿಮ್ಗೆ ಏಂಜಲ್ಸ್ ಗೈಡೆನ್ಸ್ ಸಹ ಇರುತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ, ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು it's a red jasper and second crystal ಬಂದು it's a lapis lazuli. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ರ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ ನ ಸ್ಟಾರ್ಟ್. ಗೈಸ್, ಯಾರೆಲ್ಲ ರೆಡ್ ಜಾಸ್ಪರ್ ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ಮುಂದೆ ಬರುವಂತಹ ದಿನಗಳಲ್ಲಿ ಏನೆಲ್ಲ ಆಕ್ಷನ್ ತಗೊಳ್ತಾರೆ ಅಂಡ್ ನಿಮ್ಮ ಬಗ್ಗೆ ಏನೆಲ್ಲ ಯೋಚನೆಗಳು ಮಾಡ್ತಾರೆ ನಿಮ್ಮ ಬಗ್ಗೆ ಅಂತ ಇವಾಗ ತಿಳ್ಕೊಳ್ಳೋಣ. So let's begin. So bottom of the card ನಂಗೆ ತ್ರೀ ಆಫ್ ಪೆಂಟಿಕಲ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ ನ ಇಲ್ಲಿ ಚೂಸ್ ಮಾಡಿದ್ರ, we have Three of Pentacles at the bottom and Empress ಇದೆ and Eight of Pentacles, Seven of Wands, ಅದ್ರ ಜೊತೆಗೆ I have World card. So guys, ನನಗೆ ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂದ್ರೆ, ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ನಿಮ್ಗೆ ಟೈಮ್ ಕೊಡಬೇಕು, ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಬೇಕು, ನಿಮಗೆ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಅಲ್ಲಿ ನಿಮ್ಮ ವ್ಯಕ್ತಿ ಸದ್ಯಕ್ಕಿದ್ದಾರೆ ಅಂತ ಹೇಳ್ಬೋದು. ಸೊ ಮೇ ಬಿ ನೀವು ಮೀಟ್ ಮಾಡಿ ಮಾತಾಡಿಸಿ ಅಥವಾ ನೀವಿಬ್ರು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿ ಬೇರೆ ಕಡೆ ಎಲ್ಲೋ ಒಂದು ಲಾಂಗ್ ಡ್ರೈವ್ಗೆ ಹೋಗಿ, ತುಂಬಾ ತಿಂಗಳುಗಳಾಗ್ತಾ ಇದೆ ಒಬ್ರಿಗೊಬ್ರು ಮೀಟ್ ಮಾಡಿ, ತುಂಬಾ ಲಾಂಗ್ ಗ್ಯಾಪ್ ಆಗ್ತಾ ಇದೆ, ಸರಿಯಾಗಿ ನೀವಿಬ್ರು ಟೈಮ್ ಸ್ಪೆಂಡ್ ಮಾಡೋದಿಕ್ ಆಗ್ತಾ ಇಲ್ಲ, ನೀವಿಬ್ರು ಡಿಸ್ಕಸ್ ಮಾಡೋದಿಕ್ ಆಗ್ತಾ ಇಲ್ಲ, ಮಾತಾಡೋದಿಕ್ ಆಗ್ತಾ ಇಲ್ಲ. ಸೊ ಅದಕ್ಕೆ ತುಂಬಾನೇ ಬೇಜಾರಲ್ಲಿ ನೀವಿದ್ದೀರಾ ಅಂತ ಹೇಳಿ this person is thinking like that. So ನನ್ನ ವ್ಯಕ್ತಿಗೆ ಸರಿಯಾಗಿ ನಾನು ಟೈಮ್ ಕೊಡ್ತಿಲ್ಲ, ಅವ್ರ ಜೊತೆಗೆ ನಾನು ಸರಿಯಾಗಿ ಮಾತಾಡ್ತಾ ಇಲ್ಲ, ಅವ್ರ ಜೊತೆಗೆ ನಾನು ಸರಿಯಾಗಿ ಮೆಸೇಜಸ್ ನ ಮಾಡಕ್ ಆಗ್ತಾ ಇಲ್ಲ. ಸೊ ಅವ್ರಿಗೆ ಮುಂದೆ ಬರುವಂತಹ ದಿನಗಳಲ್ಲಿ ಅವ್ರು ಇಷ್ಟಪಟ್ಟೋ ಹಾಗೆ ಅವರು ಇಷ್ಟಪಡುವಂತ ಒಂದು ರೆಸ್ಟೋರೆಂಟ್ ಆಗಿರ್ಬೋದು ಅಥವಾ ನಿಮಗಿಷ್ಟ ಆಗುವಂತಹ ಒಂದು ಪ್ಲೇಸ್ಗೆ ಆಗಿರ್ಬೋದು, ನಿಮಗೆ ಒಂದು ಸರ್ಪ್ರೈಸ್ ಕೊಡೋ ಮೂಲಕ ನಿಮಗೆ ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕು ಅಂತ ನಿಮ್ಮ ವ್ಯಕ್ತಿಗೆ ಯೋಚನೆಗಳು ಬರ್ತಾ ಇದೆ ಅಂತ ಹೇಳ್ಬೋದು. But this person is definitely very busy ಅಂತ ಹೇಳ್ತೀನಿ. Because ಯಾಕಂದ್ರೆ ಏಟ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಸದ್ಯಕ್ಕೆ ಅವರು ದುಡ್ಡು ಮಾಡೋದ್ರಲ್ಲಿ ತುಂಬಾನೇ ಬ್ಯುಸಿ ಇದ್ದಾರೆ. So this person is very much focused on their career. So career ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಕರಿಯರ್ ಬಗ್ಗೆ ಅವರು ಥಿಂಕ್ ಮಾಡ್ತಾ ಇದ್ದಾರೆ ಅಂಡ್ ತುಂಬಾನೇ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ, ಅರ್ನ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಅವರು ನಿಮಗೆ ಸರಿಯಾಗಿ ಕೈಗೆ ಬಾಯಿಗೆ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು. ಬಟ್ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ಡೆಫಿನೆಟ್ಲಿ ತುಂಬಾ ಇಂಪಾರ್ಟೆಂಟ್ ಅಂಡ್ ತುಂಬಾನೇ ಸ್ಪೆಷಲ್ ಆದಂತ ವ್ಯಕ್ತಿ. Because world card ಇರೋದ್ರಿಂದ ಇಲ್ಲಿ ತುಂಬಾನೇ ಪ್ರೀತಿನ ನೋಡ್ತಾ ಇದ್ದೀನಿ, ತುಂಬಾ ಲವ್ ಇದೆ, ಕೇರ್ ಇದೆ, ಪ್ಯಾಷನ್ ಇದೆ ಅಂಡ್ ನೀವು ಅವರ ಇಡೀ ಸರ್ವಸ್ವನೇ ನೀವಾಗಿದ್ದೀರಾ. ಅಂಡ್ ಪ್ರತಿ ಸತಿನೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಈ ಒಂದು ವ್ಯಕ್ತಿಗೆ ಹೋಪ್ ಸಿಗತ್ತೆ, ನಂಬಿಕೆ ಸಿಗತ್ತೆ, ಭರವಸೆ ಸಿಗತ್ತೆ. ಸೊ ನನ್ನ ಬಿಟ್ಟು ನನ್ನ ವ್ಯಕ್ತಿ ಎಲ್ಲಿಗೂ ಹೋಗೋದಿಲ್ಲ, ಅವರು ನನ್ನ ಜೊತೆಗೆ ನನ್ನ ಲೈಫಲ್ಲಿ ಯಾರು ಇರ್ಲಿ ಬಿಡ್ಲಿ, ಅವರು ನನ್ನ ಜೀವನದ ಉದ್ದಕ್ಕೂ ಅವರಾಗ ಅವರೇ ಅವ್ರು ನನ್ನ ಲೈಫಲ್ಲಿ ಇರ್ತಾರೆ ಅನ್ನೋದು ಅವರ ಒಂದು ನಂಬಿಕೆ ಆಗಿದೆ ಅಂತ ಹೇಳ್ಬೋದು. ಸೊ ಎಂಪ್ರೆಸ್ ಮತ್ತೆ ತ್ರೀ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಡೆಫಿನೆಟ್ಲಿ ಅವ್ರು ನಿಮ್ಮನ್ನ ತುಂಬಾನೇ ಪ್ರೀತಿ ಮಾಡ್ತಾರೆ, ಲವ್ ಮಾಡ್ತಾರೆ, ಕೇರ್ ಮಾಡ್ತಾರೆ ಅಂಡ್ ನಿಮ್ಮ ಆಸೆಗಳೇನಿದೆ ಅದೆಲ್ಲಾನು ಕೂಡ ಫುಲ್ಫಿಲ್ ಮಾಡಬೇಕು. ನಿಮ್ಮ ಡ್ರೀಮ್ಗೆ ಅವರು ತುಂಬಾ ಸಪೋರ್ಟ್ ಮಾಡಬೇಕು, ಫೈನಾನ್ಷಿಯಲಿ, ಮೆಂಟಲಿ, ಫಿಸಿಕಲಿ ಎಲ್ಲಾದ್ರಲ್ಲೂ ಕೂಡ ನನ್ನ ವ್ಯಕ್ತಿಗೆ ನಾನು ಇರಬೇಕು ಅನ್ನೋದು ಈ ಒಂದು ವ್ಯಕ್ತಿಯ ಒಂದು ಮನಸ್ಸಲ್ಲಿ ಇದೆ ಅಂತ ಹೇಳ್ತೀನಿ. ಸೊ ತ್ರೀ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ನಿಮ್ಮ ಬಗ್ಗೆ ತುಂಬಾ ಜನಗಳ ಜೊತೆ ಶೇರ್ ಮಾಡ್ತಾ ಇರ್ತಾರೆ. ಸೊ ನಿಮ್ಮ ಬಗ್ಗೆ ಎಲ್ಲಾರ ಹತ್ರ ಹೇಳ್ತಾ ಇರ್ತಾರೆ. ಸೊ ನನ್ನ ವ್ಯಕ್ತಿ ನನ್ನ ಎಲ್ಲಿಗೂ ಯಾವತ್ತಿಗೂ ಬಿಟ್ಟು ಹೋಗೋದಿಲ್ಲ, ಅವ್ರು ಯಾವಾಗ್ಲೂ ನನ್ನ ಜೊತೆಗೆ ನನ್ನ ದಾರಿ ಉದ್ದಕ್ಕೂ ಬರ್ತಾ ಇರ್ತಾರೆ, ಅವ್ರಿಗಿರ್ತೋ ಬಿಡುತ್ತೋ ಅವ್ರು ನನಗೆ ಹೆಲ್ಪ್ ಮಾಡ್ತಾರೆ. ಸೊ ಪ್ರತಿಯೊಂದ್ರಲ್ಲೂ ಕೂಡ ಅವರು ನನ್ನ ಜೊತೆಗೆ ಸ್ಪಿರಿಟ್ ಆಗಿ ನಿಂತ್ಕೊಂಡಿದ್ದಾರೆ. ಇದೇ ರೀತಿ ಅವರು ತುಂಬಾ ಸತಿ ಬೇರೆಯವ್ರ ಹತ್ರ ಹೇಳಿದ್ದೇ ಹೆಚ್ಚು ಅಂತ ಹೇಳ್ಬೋದು. ಬಟ್ ಪ್ರಾಬಬ್ಲಿ ಅದು ನಿಮಗೆ ಗೊತ್ತಾಗ್ತಾ ಇರಲ್ಲ, ಯಾಕಂತಂದ್ರೆ ಅವ್ರು ಯಾವಾಗ್ಲೂ ಬ್ಯುಸಿ ಇರ್ತಾರೆ, ಯಾವಾಗ್ಲೂ ಅವರು ಕೆಲಸ ಕಾರ್ಯಗಳಲ್ಲಿ ಅವರು ತೊಡಗಿಸ್ಕೊಳ್ತಾ ಇರ್ತಾರೆ, ಆಕ್ಟಿವ್ ಆಗಿರ್ತಾರೆ ಅಂಡ್ ನಿಮ್ಗೂ ಕೂಡ ಸಿಗೋದಿಲ್ಲ. ಸೊ ಇವಾಗ ಅವ್ರು ಅನ್ಸುತ್ತೆ, ಸೊ ನನ್ನ ವ್ಯಕ್ತಿ ನನ್ನ ಇಗ್ನೋರ್ ಮಾಡ್ತಾ ಇದಾರೆ, ಅವಾಯ್ಡ್ ಮಾಡ್ತಾ ಇದಾರ, ಸೊ ಅವ್ರು ನನ್ನ ಜೊತೆಗೆ ಮಾತಾಡಕ್ ಇಷ್ಟ ಇಲ್ವಾ? ಸೊ ಡೆಫಿನೆಟ್ಲಿ ಅವ್ರಿಗೆ ಇಷ್ಟ ಇದೆ ನಿಮ್ಮ ಜೊತೆಗೆ ಮಾತಾಡೋದಕ್ಕೆ. ಬಟ್ ರೈಟ್ ನಾವು ಅವರು ಸ್ವಲ್ಪ ಸಾಲಗಳನ್ನ ಮಾಡ್ಕೊಂಡಿರ್ಬೋದು, ಲೋನ್ಗಳನ್ನ ತಗೊಂಡಿರ್ಬೋದು. ಸೊ ಇವಾಗ ಅದ್ರ ಬಗ್ಗೆ ಸಾಲ ತೀರ್ಸೋದ್ರಲ್ಲಿ ಅವರು ಸ್ವಲ್ಪ ಬ್ಯುಸಿ ಆಗಿದ್ದಾರೆ, ಸ್ವಲ್ಪ ಫಿನಾನ್ಷಿಯಲಿ ಅವರು ಸ್ಟ್ರಾಂಗ್ ಆಗ್ಬೇಕು ಅನ್ನೋದ್ರ ಕಡೆ ಯೋಚನೆ ಮಾಡ್ತಾ ಇದ್ರೆ ಬಿಟ್ರೆ this person always miss you so badly ಅಂತ ಹೇಳ್ಬೋದು. ಸೊ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅಂತ ಇದ್ದಾರೆ ನಿಮ್ಮ ಕನೆಕ್ಷನ್ಗೆ, ನಿಮ್ಮ ಒಂದು ರಿಲೇಶನ್ಶಿಪ್ಗೆ ಅಂತ ನೋಡೋಣ.
ಸೊ ಕಮ್ಯುನಿಕೇಟ್ ಕ್ಲಿಯರ್ಲಿ ಅಂತ ಬರ್ತಾ ಇದೆ. So bottom of the card, there is something better. Okay, so communicate clearly ಅಂತ ಬರ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ ಜೊತೆಗೆ ನೀವು ಸರಿಯಾಗಿ ಮಾತಾಡ್ತಾ ಇಲ್ಲ. ನಾನು ಆಗ್ಲೇ ಹೇಳ್ದಂಗೆ ಅವರು ಬ್ಯುಸಿ ಇದ್ದಾರೆ. ಸೊ ನಿಮ್ಗೆ ಅವರು ಮಾತಾಡೋದಕ್ಕೆ ಸಿಗ್ತಾ ಇಲ್ಲ. ಸೊ ಇವಾಗ ನೀವೇನ್ ಮಾಡಿ, ಎಲ್ಲೋ ಒಂದು ಕಡೆ ನಿಮ್ಮ ಸಿಚುಯೇಷನ್ ಸರಿ ಹೋಗ್ಬೇಕು, ನಿಮ್ಮ ಸಿಚುಯೇಷನ್ ಇಂಬ್ಯಾಲೆನ್ಸ್ ಆಗ್ತಾ ಇರ್ಬೋದು, ಅಥವಾ ನಿಮ್ಮ ಸಿಚುಯೇಷನ್ ಡೆಫಿನೆಟ್ ಆಗಿ ಕಮ್ಯುನಿಕೇಶನ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಬರ್ತಾ ಇದೆ. ಸೊ ಕಮ್ಯುನಿಕೇಟ್ ಕ್ಲಿಯರ್ಲಿ, ನಿಮ್ಮ ಸಿಚುಯೇಷನ್ ಅಲ್ಲಿ ಸರಿಯಾಗಿ ನೀವು ಮಾತಾಡಿ ಅವ್ರಿಗೆ ಸರಿಯಾಗಿ ವಿಚಾರಗಳನ್ನ ಹೇಳಿ ಅವ್ರಿಗೆ ನೀವು ಅರ್ಥ ಮಾಡಿಸಿದ್ರೆ ಡೆಫಿನೆಟ್ಲಿ ನಿಮ್ಮ ಸಿಚುಯೇಷನ್ ಸರಿ ಹೋಗುತ್ತೆ. So communication is very important. Communication ನ ಕ್ಲಿಯರ್ ಕಟ್ ಆಗಿ ನಿಮ್ಮ ವ್ಯಕ್ತಿಗೆ ನೀವೇನ್ ಹೇಳ್ಬೇಕು ಅಂತ ಇದ್ರೋ ಅದನ್ನ ಕ್ಲಿಯರ್ ಆಗಿ ಹೇಳಿದ್ರೆ ಅವ್ರಿಗೂ ಕೂಡ ಅರ್ಥ ಆಗತ್ತೆ. So there is something better. ಎಲ್ಲೋ ಒಂದು ಕಡೆ ನಿಮ್ಮ ಸಿಚುಯೇಷನ್ ಇಂಪ್ರೂವೈಸ್ ಆಗತ್ತೆ. So there is something better. So ಮುಂದೆ ಬರುವಂತಹ ದಿನಗಳಲ್ಲಿ, ತಿಂಗಳುಗಳಲ್ಲಿ ನಿಮ್ಮ ಸಿಚುಯೇಷನ್ ಇನ್ನೂ ಬೆಟರ್ ಆಗ್ತಾ ಬರುತ್ತೆ ಅಂತ ಇಲ್ಲಿ ಬರ್ತಾ ಇದೆ. ಸೊ ಇಲ್ಲಿ ವ್ಯಕ್ತಿನ ನೀವು ರಿಪ್ಲೇಸ್ ಮಾಡೋದಕ್ಕಾಗಲ್ಲ, ಸಿಚುಯೇಷನ್ ಸರಿ ಹೋಗುತ್ತೆ, ಇಂಪ್ರೂವೈಸ್ ಆಗತ್ತೆ ಅನ್ನೋದು ಏಂಜಲ್ಸ್ ಹೇಳ್ತಾ ಇದ್ದಾರೆ. Okay, God bless you. Okay guys, ಯಾರೆಲ್ಲ ಲ್ಯಾಪಿಸ್ ಲಜುಲಿನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅಂಡ್ ಮುಂದೆ ಬರುವಂತ ದಿನಗಳಲ್ಲಿ ಏನೆಲ್ಲ ಆಕ್ಷನ್ ತಗೊಳ್ತಾರೆ, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So let's begin. So bottom of the card Six of Pentacles ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ ನ ಇಲ್ಲಿ ಚೂಸ್ ಮಾಡಿದ್ರ, we have Six of Pentacles, Knight of Cups, okay, Page of Pentacles, Six of Wands, King of Wands, Temperance, Eight of Swords, Emperor, ಅದ್ರ ಜೊತೆಗೆ we have Seven of Cups and Five of Pentacles. So guys, ನನಗೆ ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ಡೆಫಿನೆಟ್ಲಿ ಎಂಪ್ರರ್ ಎನರ್ಜಿಯಲ್ಲಿ ನಿಮ್ಮ ವ್ಯಕ್ತಿ ಇದ್ದಾರೆ. ಸೊ ಈ ಒಂದು ಕನೆಕ್ಷನ್ ಅಲ್ಲಿ, ಈ ಒಂದು ಸಂಬಂಧದಲ್ಲಿ ನಿಮ್ಮ ಜೊತೆಗೆ ನಿಮ್ಮ ವ್ಯಕ್ತಿ ಡೆಫಿನೆಟ್ ಆಗಿ ಒಂದು ಸ್ಟೆಬಿಲಿಟಿನ ತಗೊಳ್ತಾ ಇದ್ದಾರೆ. ಅಂದ್ರೆ ಒಂದು ಬ್ಯಾಲೆನ್ಸ್ ಮಾಡಬೇಕು ಅಂತ ಒಂದು ಯೋಚನೆ ಮಾಡ್ತಾ ಇದ್ದಾರೆ, ಸೀರಿಯಸ್ ಆಗ್ತಾ ಇದ್ದಾರೆ ಡೇ ಬೈ ಡೇ. ಅಂಡ್ ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಹೆಚ್ಚಾಗ್ತಾ ಇದೆ, ಗೌರವ ಹೆಚ್ಚಾಗ್ತಾ ಇದೆ, ರೆಸ್ಪೆಕ್ಟ್ ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬೋದು. ಬಟ್ ಮೇ ಬಿ ಅವರು ಎಕ್ಸ್ಪ್ರೆಸಿವ್ ಇಲ್ಲ, ಅವ್ರು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಕೇರ್ ಮಾಡ್ತಾರೆ ಅನ್ನೋದು ಅವರು ಬಾಯಿ ಬಿಟ್ಟು ಅವರು ಎಕ್ಸ್ಪ್ರೆಸ್ ಮಾಡೋದಿಲ್ಲ. ಬಟ್ ಅವರು ನಿಮ್ಮನ್ನ ತುಂಬಾನೇ ಟ್ರೂ ಆಗಿ ನಿಮ್ಮ ಜೊತೆಗೆ ಲಾಯಲ್ ಆಗಿದ್ದಾರೆ, ಆನೆಸ್ಟಿ ಆಗಿದ್ದಾರೆ, ನಿಮ್ಮ ಜೊತೆಗೆ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಟ್ರೂ ಆಗಿದ್ದಾರೆ, ಸೀರಿಯಸ್ ಆಗಿದ್ದಾರೆ. ಸೊ ಡೆಫಿನೆಟ್ಲಿ ಒಂದು ಕನೆಕ್ಷನ್ ಅಲ್ಲಿ ನೀವು ಅವರ ಜೀವನದಲ್ಲಿ ಇರೋದು ತುಂಬಾನೇ ಇಂಪಾರ್ಟೆಂಟ್. ಅಂಡ್ ಡೆಫಿನೆಟ್ ಆಗಿ ಒಂದು ವ್ಯಕ್ತಿಗೆ ಯಾವಾಗ್ಲೂ ಕೂಡ ಯೋಚನೆಗಳು ಬರ್ತಾನೆ ಇರುತ್ತೆ ನಿಮ್ಮ ಬಗ್ಗೆ ಅಂತ ಹೇಳ್ಬೋದು. ಸೊ ಮುಂದೆ ಬರುವಂತಹ ದಿನಗಳಲ್ಲಿ this person wants to get marry with you and ಅವರು ಮ್ಯಾರೇಜ್ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತಾರೆ, ಮ್ಯಾರೇಜ್ ಕಮಿಟ್ಮೆಂಟ್ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತಾರೆ. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ಸಿಕ್ಸ್ ಆಫ್ ವ್ಯಾಂಡ್ಸ್ ಎನರ್ಜಿಯಲ್ಲಿ ನಿಮ್ಮ ಕನೆಕ್ಷನ್ ನ ತಗೊಂಡು ಹೋಗ್ತಾರೆ. ಸೊ ವಿಕ್ಟ್ರಿ ಕಾರ್ಡ್ ಇದೆ, ಸಕ್ಸಸ್ಫುಲ್ ಕಾರ್ಡ್ ಇದೆ. ಸೊ ಡೆಫಿನೆಟ್ಲಿ ನೀವು ಈ ಒಂದು ಲೈಫ್ ನ ನಿಮ್ಮ ವ್ಯಕ್ತಿ ಜೊತೆಗೆ ಮ್ಯಾನಿಫೆಸ್ಟ್ ಮಾಡಿದೀರಾ. ಸೊ ಡೆಫಿನೆಟ್ಲಿ ನೀವೇನ್ ಅನ್ಕೊಳ್ತಾ ಇದ್ರೆ ಈ ಒಂದು ಸಂಬಂಧದಲ್ಲಿ ಅದೆಲ್ಲಾನು ಕೂಡ ಫುಲ್ಫಿಲ್ ಆಗ್ತಾ ಇದೆ, ಮ್ಯಾನಿಫೆಸ್ಟ್ ಆಗ್ತಾ ಇದೆ. ಸೊ ಬಿ ಪಾಸಿಟಿವ್ ಅಂತ ಹೇಳ್ತೀನಿ. ಸೊ ನಂಗೆ ಏಸ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಸೊ ನೀವು ತುಂಬಾನೇ ಹೆಲ್ಪ್ ಮಾಡಿದ್ರ ನಿಮ್ಮ ವ್ಯಕ್ತಿಗೆ, ಅದೆಲ್ಲ ಹೆಲ್ಪ್ಗಳಿಗೂ ನಿಮ್ಮ ವ್ಯಕ್ತಿ ಗ್ರಾಟಿಟ್ಯೂಡ್ ಆಗಿ ಒಂದು ಗ್ರೇಟ್ಫುಲ್ ಆಗಿದ್ದಾರೆ. ಸೊ ತುಂಬಾನೇ ತುಂಬಾ ಖುಷಿ ಆಗತ್ತೆ. ಸೊ ನನ್ನ ವ್ಯಕ್ತಿ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಅವ್ರು ಎಷ್ಟು ಹೆಲ್ಪ್ ಮಾಡಿದಾರೆ ಅದೆಲ್ಲ ಹೆಲ್ಪ್ಗಳಿಗೂ ನನ್ನ ಋಣ ಯಾವಾಗ್ಲೂ ಅವ್ರಿಗೆ ಅವ್ರ ಹತ್ರನೇ ಇರುತ್ತೆ. ಆ ಒಂದು ಋಣನ ನಾನು ತೀರ್ಸೋದಿಕ್ಕೆ ಆಗೋದಿಲ್ಲ ಅನ್ನೋದು ಈ ಒಂದು ವ್ಯಕ್ತಿಯ ಯೋಚನೆಗಳಾಗಿದೆ ಅಂತ ಹೇಳ್ಬೋದು. ಸೊ ಕಿಂಗ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಆದಷ್ಟು ಬೇಗ ನಿಮ್ಮ ಜೊತೆಗೆ ಮದ್ವೆ ಆಗ್ಬೇಕು, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ಬೇಕು, ನಾವು ಆದಷ್ಟು ಬೇಗ ಫ್ಯಾಮಿಲಿನ ಮಾಡ್ಕೊಳ್ಬೇಕು, ನನ್ನ ಫ್ಯಾಮಿಲಿನ ಎಕ್ಸ್ಟೆಂಡ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. So King of Pentacles is showing love, care, marriage, stability, responsibilities ಎಲ್ಲಾನು ಕೂಡ ಈ ಒಂದು ಕನೆಕ್ಷನ್ ಅಲ್ಲಿ ನಾನು ತಗೊಳ್ಬೇಕು ಅನ್ನೋದು ಈ ಒಂದು ವ್ಯಕ್ತಿಯ ಯೋಚನೆಗಳಾಗಿದೆ. ಸೊ ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿಗೆ ಸದ್ಯಕ್ಕೆ ಅವ್ರಿಗೆ ಮೈಗೆ ಹುಷಾರಿಲ್ಲ ಅಂತ ಹೇಳ್ಬೋದು. ಸೊ ಹೆಲ್ತ್ ಇಶ್ಯೂಸ್ ಆಗ್ತಾ ಇರ್ಬೋದು, ವೀಕ್ ಆಗ್ತಾ ಇರ್ಬೋದು, because ಅವ್ರಿಗೆ ಸಮಥಿಂಗ್ ತುಂಬಾ ಯೋಚನೆಗಳು ಮಾಡಿ ಮಾಡಿ ಅಥವಾ ಅವ್ರ ಕರಿಯರ್ ಅಲ್ಲಿ ಎಲ್ಲೋ ಒಂದು ಕಡೆ ಲಾಸ್ ಆಗಿರ್ಬೋದು ಅಥವಾ ಫಿನಾನ್ಷಿಯಲಿ ಅವ್ರಿಗೆ ಪ್ರಾಬ್ಲಮ್ಸ್ ಆಗ್ತಾ ಇರ್ಬೋದು. ಸೊ ಅದಕ್ಕೆ ಅದ್ರ ಬಗ್ಗೆ ಯೋಚನೆ ಮಾಡಿ ಸ್ವಲ್ಪ ಅವರು ಟಯರ್ಡ್ ಆಗಿದ್ದಾರೆ ಅಂಡ್ ತುಂಬಾನೇ ಅವರು ಫಿನಾನ್ಷಿಯಲಿ ಅವ್ರಿಗೆ ಲಾಸ್ ಆಗಿದೆ. And definitely this person is not so well. ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಈ ಒಂದು ವ್ಯಕ್ತಿ ಹುಷಾರಿಲ್ಲ, ಅವ್ರಿಗೆ ಮೈಗೆ ತುಂಬಾನೇ ಅವ್ರಿಗೆ ಲೈಕ್ ಏನೋ ವೀಕ್ ಆಗ್ತಾ ಇದ್ದಾರೆ day by day. And definitely a Knight of Cups ಇದೆ. So this person needs you at any cost. So ಈ ಒಂದು ವ್ಯಕ್ತಿ ನಿಮ್ಗೆ ಖಂಡಿತ ಒಂದು ಲಾಂಗ್ ಟರ್ಮ್ ಪ್ರಪೋಸಲ್ ನ ಕೊಡ್ತಾರೆ, ಲಾಂಗ್ ಟರ್ಮ್ ಕಮಿಟ್ಮೆಂಟ್ ನ ಕೊಡ್ತಾರೆ. ಸೊ ವೇಟ್ ಮಾಡಿ. ಸೊ ನೀವೇನೆಲ್ಲ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ ಅಟ್ this moment ಅದೆಲ್ಲಾನು ಕೂಡ ಸಾಧ್ಯ ಇದೆ ಒಂದು ವ್ಯಕ್ತಿ ಕೈಲಿ. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ಯಾವಾಗ್ಲೂ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ they always think about you. So ಈ ಒಂದು ವ್ಯಕ್ತಿನ ಪಡ್ಕೊಳ್ಳೋದಕ್ಕೆ ನಾನು ತುಂಬಾನೇ ಲಕ್ಕಿ ಮಾಡಿದೀನಿ. ಸೊ ಲಕ್ ಮಾಡಿರೋರ್ಗೆ ಮಾತ್ರ ಇಂಥ ವ್ಯಕ್ತಿಗಳು ಅವರ ಜೀವನದಲ್ಲಿ ಸಿಗ್ತಾರೆ ಲೈಫ್ ಪಾರ್ಟ್ನರ್ ಆಗಿ. ಈ ತರದ್ದೆಲ್ಲಾನು ಕೂಡ ಅವರ ಮನಸ್ಸಿನಲ್ಲಿದೆ. ಬಟ್ ಸದ್ಯಕ್ಕೆ ಅವರು ಎಲ್ಲೋ ಒಂದು ಕಡೆ ಕುಗ್ಗೋಗ್ತಾ ಇದ್ದಾರೆ. ಯಾಕಂತಂದ್ರೆ ಅವ್ರಿಗೆ ಫಿನಾನ್ಷಿಯಲಿ ಲಾಸ್ ಆಗ್ತಾ ಇದೆ ಅಂಡ್ ಅವರು ಇನ್ವೆಸ್ಟ್ ಮಾಡಿರುವಂತ ಮನಿ ಅವ್ರಿಗೆ ಸಿಗ್ತಾ ಇಲ್ಲ ಅಂಡ್ ಇನ್ ರಿಟರ್ನ್ ತುಂಬಾನೇ ಅವರು ಕೊರಗ್ತಾ ಇದ್ದಾರೆ. ಯಾಕೆಂತಂದ್ರೆ ಅವರು ಲೈಫಲ್ಲಿ ತುಂಬಾ ಕಡೆ ಸೋಲ್ತಾ ಇದ್ದಾರೆ, ಸ್ಟಕ್ ಎನರ್ಜಿ ಇದೆ. ಸ್ವಲ್ಪ ಮೇ ಬಿ ಅವರ ಸುತ್ತಮುತ್ತ ಇರುವಂತ ವ್ಯಕ್ತಿಗಳಿಂದ ಅವ್ರಿಗೆ ಪ್ರಾಬ್ಲಮ್ಸ್ ಆಗ್ತಾ ಇರ್ಬೋದು. ಯಾಕಂತಂದ್ರೆ ಈಗೋ ಅಂಡ್ ಜಲಸಿ ಇರುವಂತ ವ್ಯಕ್ತಿಗಳ ಅವರ ಸುತ್ತಮುತ್ತ ಇರೋದ್ರಿಂದ ಮೇ ಬಿ ಅವರ ಒಂದು ಈವಿಲ್ ಐಗಳಿಂದ, ಅವರ ಒಂದು ಕೆಟ್ಟ ದೃಷ್ಟಿಗಳಿಂದ ನಿಮ್ಮ ವ್ಯಕ್ತಿಗೆ ಸ್ವಲ್ಪ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಬಟ್ ಡೆಫಿನೆಟ್ಲಿ ಅದು ಹೀಲ್ ಆಗತ್ತೆ ಅಂತ ಹೇಳ್ಬೋದು. So this connection is getting day by day better ಅಂತ ನಾನು ಹೇಳ್ತೀನಿ. ಹೀಲ್ ಆಗ್ತಾ ಇದೆ, ಪಾಸಿಟಿವ್ ಆಗಿರಿ ಅಂತ ಹೇಳ್ತಾ, ಸೊ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅಂತ ಇದ್ರೆ ನಿಮ್ಮ ಕನೆಕ್ಷನ್ಗೆ ಅಂತ ನೋಡೋಣ. ಓಕೆ, ಸೊ ರೀಕನ್ಸಿಡರ್ ಅಂತ ಬರ್ತಾ ಇದೆ. ಸೊ ಎರಡು ಕಾರ್ಡ್ ಸಕ್ಸಸ್. ವಾವ್, ನಾನು ಆಗ್ಲೇ ಹೇಳದ್ನಲ್ಲ. ಸೊ ಟ್ಯಾರೋ ಗೈಡೆನ್ಸ್ ಅಲ್ಲೂ ಕೂಡ ಸಕ್ಸಸ್ ಅಂತ ಬಂತು, ಇವನ್ ಏಂಜಲ್ಸ್ ಅಲ್ಲೂ ಕೂಡ ಸಕ್ಸಸ್ ಅಂತ ಬರ್ತಾ ಇದೆ. So success if you believe, reconsider ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್, ನಿಮ್ಮ ರಿಲೇಶನ್ಶಿಪ್, ನಿಮ್ಮ ಸಂಬಂಧ, ನೀವೇನೆಲ್ಲ ಅನ್ಕೊಳ್ತಾ ಇದ್ರೆ ಒಂದು ಸಂಬಂಧದಲ್ಲಿ ಅದು ಡೆಫಿನೆಟ್ಲಿ ಸಕ್ಸಸ್ ಇದೆ, ಸಕ್ಸಸ್ ಆಗತ್ತೆ ನಿಮ್ಮ ಕನೆಕ್ಷನ್ ಅಂತ ಹೇಳ್ತೀನಿ. Very congratulations if you believe. So ಎಲ್ಲ ಒಂದ್ ಕಡೆ ನೀವು ತುಂಬಾನೇ ಬಿಲೀವ್ ಮಾಡ್ಬೇಕು ಅಂತ ಹೇಳ್ಬೋದು. ಇನ್ನೂ ನೀವು ಬಿಲೀವ್ ಮಾಡ್ಬೇಕು ಅಂಡ್ ನಂಬಬೇಕು, ಭರವಸೆ ಇಟ್ಕೊಳ್ಬೇಕು, ಹೋಪ್ ಇಟ್ಕೊಳ್ಬೇಕು ಅಂತ ಹೇಳ್ತೀನಿ. If you believe, everything is gonna happen ಅಂತ ಹೇಳ್ತಾ ಇದ್ದಾರೆ. ಸೊ ರೀಕನ್ಸಿಡರ್ ಅಂತ ಬರ್ತಾ ಇದೆ. So reconsider in the sense ಎಲ್ಲಾನು ಕೂಡ ಸರಿ ಹೋಗತ್ತೆ, ಎಲ್ಲಾನು ಕೂಡ ನೀವು ಬಿಲೀವ್ ಮಾಡಿ, ನಂಬಿಕೆ ಇಡಿ, ಭರವಸೆ ಇಟ್ಕೊಳ್ಳಿ, ಎಲ್ಲಾನು ಕೂಡ ಆಗತ್ತೆ ಅನ್ನೋ ಒಂದು ಹೋಪ್ ಇಟ್ರೆ ಡೆಫಿನೆಟ್ಲಿ ಈ ಒಂದು ಕನೆಕ್ಷನ್ is ತುಂಬಾ ಒಳ್ಳೆ ಕಡೆ ಈ ಒಂದು ಕನೆಕ್ಷನ್ ರೀಚ್ ಆಗತ್ತೆ ಅಂತ ಹೇಳ್ತೀನಿ. ಸೊ ಸಕ್ಸಸ್ ಇದೆ. ಸೊ ಸಕ್ಸಸ್ ಬಂದಿದೆ ಅಂದ್ಮೇಲೆ definitely this person is only for you ಅಂತ ಹೇಳ್ತಾ, God bless you guys.